ಸ್ನೇಹಿತರೆ ನಮಸ್ಕಾರ. ಶ್ರೀಮದ್ ಭಗವದ್ಗೀತೆ 16ನೇ ಅಧ್ಯಾಯದ 15 ಮತ್ತು 16ನೇ ಶ್ಲೋಕವನ್ನು ಇವತ್ತು ಪಠಿಸ್ತಾ ಇದ್ದೇನೆ. ಅಡ್ಡೋಭಿಜನವಾಸ್ಮೀಕೋ ನ್ಯೋಸ್ತಿ ಸದೃಶೋ ಮಯ ಯುಕ್ತೇ ದಾಸ್ಯಾಮಿ ಮೋದೀಪ್ಯ ಇತ್ಯಜ್ಞಾನ ವಿಮೋಹಿತಾಃ. ಶ್ಲೋಕ 16. ಅನೇಕ ಚಿತ್ತ ವಿಭ್ರಾಂತ ಮೋಹಜಾಲ ಸಮಾವೃತಾಃ ಪ್ರಸಕ್ತಾಃ ಕಾಮಭೋಗೇಶು ಪತಂತಿ ನರಕೆ ಶೌಚೌ. ಶ್ರೀಕೃಷ್ಣ ಅಸುರಿ ಗುಣಗಳ ಕುರಿತು ಅರ್ಜುನನಿಗೆ ವಿವರಣೆಯನ್ನು ಹೇಳ್ತಾ ಇವತ್ತಿನ ಈ ಎರಡೂ ಶ್ಲೋಕಗಳಲ್ಲಿ ಆತ ಹೇಳುವಂಥದ್ದು, ಅರ್ಜುನ, ಯಾವ ವ್ಯಕ್ತಿ ನಾನು ದೊಡ್ಡ ಶ್ರೀಮಂತ, ನಾನು ದೊಡ್ಡ ಮನೆತನದಲ್ಲಿ ಹುಟ್ಟಿದವನು, ನನಗೆ ಸಮಾನರು ಬೇರೆ ಯಾರಿದ್ದಾರೆ, ನಾನು ಯಜ್ಞವನ್ನು ಮಾಡ್ತಾನೆ, ನಾನು ದಾನವನ್ನು ಕೊಡ್ತೇನೆ, ನಾನು ಅಮೋದ ಪ್ರಮೋದ ಮಾಡ್ತಾ ಇರ್ತಾನೆ, ಹೀಗೆ ಅಜ್ಞಾನದಿಂದ ಮೋಹಿತರಾಗಿ ಅನೇಕ ಪ್ರಕಾರದಿಂದ ಭ್ರಮಿತ ಚಿತ್ತವುಳ್ಳವರು, ಮೋಹಜಾಲದಲ್ಲಿ ಸಿಕ್ಕಿ ಹಾಕಿಕೊಂಡವರು, ವಿಷಯ ಭೋಗಗಳಲ್ಲಿ ಅತ್ಯಂತ ಆಸಕ್ತರಾದ ಅಸುರಿ ಜನರು ಮಹಾ ಅಪವಿತ್ರ ನರಕದಲ್ಲಿ ಬೀಳುತ್ತಾರೆ ಅನ್ನುವಂತಹ ಮಾತನ್ನು ಹೇಳ್ತಾನೆ. ಸೊ ನಾನು ನಿನ್ನೆಯ ಶ್ಲೋಕದಲ್ಲಿ ಹೇಳಿದೆ, ನಂಬಿಕೆ ಮತ್ತು ಮೂಢನಂಬಿಕೆಗೆ ಸಣ್ಣ ಎಳೆ ಇದೆ, ಅದನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಅಂತ. ಈ ಶ್ಲೋಕದಲ್ಲಿ ಅದನ್ನು ಇನ್ನಷ್ಟು ವಿವರಣೆಯಿಂದ ಹೇಳಲಾಗಿದೆ. ನಾನು ಯಜ್ಞವನ್ನು ಮಾಡ್ತೇನೆ, ನಾನು ದಾನವನ್ನು ಕೊಡ್ತೇನೆ, ಸೊ ಇದು ಒಳ್ಳೆಯ ಕೆಲಸಗಳಲ್ವಾ? ಯಜ್ಞ ಮಾಡುವಂಥದ್ದು, ದಾನ ಕೊಡುವಂಥದ್ದು. ಆದರೆ ನಾನು ಯಜ್ಞವನ್ನು ಮಾಡ್ತಾ ಇದ್ದೇನೆ ಅನ್ನುವಂತಹ ಅಹಂಕಾರ ನನ್ನಲ್ಲಿ ಬಂದರೆ, ದಾನವನ್ನು ಕೊಡ್ತಾ ಇದ್ದೇನೆ, ಆದರೆ ಆ ದಾನವನ್ನು ನಾನು ಕೊಡ್ತಾ ಇದ್ದೇನೆ ಅನ್ನುವಂತಹ ಅಹಂಕಾರ ಆತನ ಒಳಗೆ ಬಂದರೆ ಆತ ನರಕದಲ್ಲಿ ಬೀಳ್ತಾನೆ. ನರಕ ಅಂದರೆ ಬೇರೆ ಯಾವುದೂ ಅಲ್ಲ, ಈ ಗೊಂದಲದಲ್ಲಿ, ಈ ಬದುಕಿನಲ್ಲಿ, ಈ ನಿಸರ್ಗದ ನಿಯಮದಲ್ಲಿ ದೇಹ ಪ್ರಕೃತಿ ಅದಕ್ಕೆ ಪೂರಕವಾಗಿ ಕೆಲಸವೇನು ಮಾಡ್ತಾ ಇರುತ್ತೆ. ಅಹಂಕಾರಕ್ಕೆ ಒಳಗಾದವನು ಆತ ಮೋಕ್ಷದ ಕಡೆ ಹೋಗೋದಿಲ್ಲ.
ಯಾವ ನೀರು ಫಿಲ್ಟರ್ ಆಗಲಿಕ್ಕೆ ಸಾಧ್ಯ ಆಗೋದಿಲ್ವೋ, ರಿವರ್ಸ್ ಆಸ್ಮಾಸಿಸ್ನಲ್ಲಿ ಅದು ಕಲ್ಮಶವಾದ ನೀರಿನ ಭಾಗ ಆಗಿಬಿಡತ್ತೆ. ಹಾಗೆಯೇ ಈ ನಿಸರ್ಗದ ನಿಯಮದಲ್ಲಿ ತಾನು ತೋರ್ಪಡಿಕೆಗೆ ಮಾಡುವಂತಹ ಯಾವುದೇ ಕೆಲಸಗಳು ಆತನನ್ನು ಮೋಕ್ಷದ ಕಡೆಗೆ ಕೊಂಡೊಯ್ಯೋದಿಲ್ಲ. ಕನಕದಾಸರು ಆತನ ಗುರುಗಳು ಎಲ್ಲ ಶಿಷ್ಯರಿಗೆ ಕೇಳಿದಾಗ ಯಾರು ಸ್ವರ್ಗಕ್ಕೆ ಹೋಗ್ತಾರೆ ಅಂದಾಗ ಕನಕದಾಸರು ಹೇಳ್ತಾರೆ, ಯಾರೂ ಕೂಡ ಸ್ವರ್ಗಕ್ಕೆ ಹೋಗೋದಿಲ್ಲ. ಮತ್ತು ನೀನು ಹೋಗ್ತೀಯಾ ಅಂದರೆ ನಾನು ಹೋದರೆ ಹೋದೇನು ಅಂತ ಹೇಳ್ತಾರೆ. ಅಂದರೆ ನಾನು ಅನ್ನುವಂತಹ ಅಹಂಭಾವ ಯಾರಿಂದ ದೂರವಾಗತ್ತೋ ಆತ ಮಾತ್ರ ಹೋಗಬಲ್ಲ. ನಾನು ದೊಡ್ಡ ಮನೆತನದಲ್ಲಿ ಹುಟ್ಟಿದ್ದೇನೆ, ನಾನು ದೊಡ್ಡ ಶ್ರೀಮಂತನಾಗಿದ್ದಾನೆ, ನಾನು ಅತ್ಯಂತ ಶಕ್ತಿಶಾಲಿಯಾಗಿದ್ದೇನೆ, ನಾನು ಯಜ್ಞವನ್ನು ಮಾಡೋನಿದ್ದೇನೆ, ನಾನು ದಾನವನ್ನು ಮಾಡೋನಿದ್ದೇನೆ, ಈ ರೀತಿಯ ನಾನು ಅನ್ನುವಂತಹ ಅಹಂಭಾವ ಯಾರೊಳಗೆ ಇರುತ್ತೆ ಅವರು ಯಾರೂ ಕೂಡ ಮೋಕ್ಷದ ಕಡೆ ಹೋಗೋದಿಲ್ಲ. ಸೊ ಹಾಗಾಗಿ ತೋರ್ಪಡಿಕೆಯ ಚಟುವಟಿಕೆಗಳು ಯಾರನ್ನು ಮೋಕ್ಷದ ಕಡೆಗೆ ಕೊಂಡೊಯ್ಯೋದಿಲ್ಲ. ಭಾಳಷ್ಟು ಜನ ದೇವಸ್ಥಾನವನ್ನೇ ಕಟ್ಟಿಸ್ತಾರೆ, ಆ ದೇವಸ್ಥಾನದಲ್ಲಿ ಒಂದು ಕಲ್ಲನ್ನು ಹಾಕ್ತಾರೆ ಅವರ ಹೆಸರನ್ನು ಹಾಕ್ಕೊಂಡು. ಭಾಳಷ್ಟು ಜನ ದೇವರಿಗೆ ಬಂಗಾರದ ಕಿರೀಟಗಳನ್ನೇ ಕೊಟ್ಟಿದ್ದು ನಾವು ನೀವು ಗಮನಿಸಿರ್ತೇವೆ. ಭಾಳಷ್ಟು ಜನ ಅನಾಥಾಶ್ರಮವನ್ನು ನಡೆಸ್ತಿರ್ತಾರೆ. ಆದರೆ ಅವೆಲ್ಲವೂ ಸತ್ಕಾರ್ಯಗಳೇ. ಆದರೆ ಆ ಸತ್ಕಾರ್ಯದ ಜೊತೆಗೆ ಅಹಂಕಾರ ಮಿಶ್ರಣ ಆದರೆ ಆ ಸತ್ಕಾರ್ಯದ ಫಲ ದೊರಕೋದಿಲ್ಲ. ಸೊ ಯಾರಲ್ಲಿ ನಾನು ಅನ್ನುವಂಥದ್ದು ನಾಶವಾಗತ್ತಲ್ಲ, ಆತ ಮಾತ್ರ ಮೋಕ್ಷದ ಕಡೆಗೆ ಹೋಗಲಿಕ್ಕೆ ಸಾಧ್ಯ. ಸೊ ಎಲ್ಲವನ್ನ ನಾಶ ಮಾಡಬಹುದು, ಆದರೆ ಈ ನಾನು ಅನ್ನುವಂತಹ ಭಾವವನ್ನು ನಾಶ ಮಾಡುವಂಥದ್ದು ಅಷ್ಟು ಸುಲಭದ ಮಾತಲ್ಲ. ನಾನು ಅನ್ನುವಂತಹ ಅಹಂಭಾವ ನಾಶ ಆಗಬೇಕು ಅಂದರೆ ಅದಕ್ಕೆ ಇರುವಂತಹ ಒಂದೇ ಒಂದು ಮಾರ್ಗ, ಅದು ಧ್ಯಾನ ಮಾಡುವಂಥದ್ದು. ನಾನು ಬಹಳಷ್ಟು ಸಾರಿ ಒತ್ತಿ ಒತ್ತಿ ಹೇಳಿದ್ದೇನೆ, ನಮ್ಮ ಜೀವನದಲ್ಲಿ ಎಲ್ಲರಿಗೂ ಸಮಾನವಾಗಿ ದೇವರು 24 ಗಂಟೆಗಳನ್ನು ಕೊಟ್ಟಿದ್ದಾನೆ. ಕನಿಷ್ಠ 24 ಗಂಟೆಗಳಲ್ಲಿ 10 ನಿಮಿಷ ಟೈಮ್ ತೆಗೆಯೋದಕ್ಕೆ ಆಗೋದಿಲ್ವಾ?
ಕನಿಷ್ಠ ಅರ್ಧ ಗಂಟೆ, 24 ಗಂಟೆಗಳಲ್ಲಿ ಕನಿಷ್ಠ 1 ಗಂಟೆ ಧ್ಯಾನಕ್ಕಾಗಿ ಸಮಯವನ್ನು ಮೀಸಲಿಡಿ. ಇವತ್ತಿನಿಂದನೇ ಧ್ಯಾನವನ್ನು ಪ್ರಾರಂಭ ಮಾಡಿ. ಆಗ ಮಾತ್ರ ನಾವು ನಾನು ಅನ್ನುವಂತಹ ಅಹಂಕಾರದಿಂದ ಕಳಚಿಕೊಳ್ಳಬಹುದು. ಅಹಂಕಾರವನ್ನು ಕಳಚಿಕೊಳ್ಳಿಕ್ಕೆ ಧ್ಯಾನದ ಹೊರತಾಗಿ ಯಾವ ಮಾರ್ಗವೂ ಇಲ್ಲ. ಪುಸ್ತಕವನ್ನು ಓದೋದ್ರಿಂದ, ಯಾವ್ಯಾವುದೋ ಕೋರ್ಸ್ಗಳನ್ನು ಸೇರೋದ್ರಿಂದ, ಇನ್ನು ಯಾವುದೋ ಚಟುವಟಿಕೆಗಳನ್ನು ಮಾಡೋದ್ರಿಂದ ಖಂಡಿತವಾಗಿಯೂ ನಾನು ಅನ್ನುವಂತಹ ಅಹಂಕಾರದಿಂದ ದೂರ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಅರ್ಜುನ ಖಡ್ಗದಿಂದ ಕತ್ತರಿಸಬೇಕಾಗಿದ್ದು ಯಾವುದು ಆಗಿತ್ತು ಅಂದರೆ ನಾನು ಅನ್ನುವಂತಹ ಅಹಂಕಾರವನ್ನು. ಸೊ ನಾವು ನೀವು ನಮ್ಮ ಜೀವನದಲ್ಲಿ ನಮ್ಮ ಶತ್ರುಗಳನ್ನು ನಾಶ ಮಾಡಬೇಕಾಗಿರುವುದು ನಾನು ಅನ್ನುವಂತಹ ಭಾವನೆಗಳನ್ನು ಮೂಡಿಸುವಂತಹ ಶತ್ರುಗಳನ್ನು. ನಮ್ಮ ಶತ್ರುಗಳು ಯಾರು ಅಂದರೆ ನಮ್ಮ ಜೀವನದಲ್ಲಿ ನಮ್ಮ ಸಂಗಾತಿಗಳು ಯಾರಿರ್ತಾರಲ್ಲ ಅವರು ನಮ್ಮ ಶತ್ರುಗಳಲ್ಲ. ನಮ್ಮ ಮನಸ್ಸಿನೊಳಗೆ ಮೂಡುವಂತಹ ಈ ವಿಕಾರತೆಗಳು ಇದಾವಲ್ಲ, ಇವೇ ಶತ್ರುಗಳು. ಇವುಗಳನ್ನು ಕತ್ತರಿಸಬೇಕು, ಇವುಗಳನ್ನು ನಾಶ ಮಾಡಬೇಕು. ಸೊ ಅಸುರಿ ಗುಣ ಇಂತಹ ಲಕ್ಷಣಗಳನ್ನು ಹೊಂದಿರ್ತವೆ ಅನ್ನೋದನ್ನು ಈ ಶ್ಲೋಕದಲ್ಲಿ ನೋಡಿದ್ವಿ. ನಾಳೆ ಮತ್ತಷ್ಟು ಚರ್ಚೆಯನ್ನು ಮಾಡೋಣ. ನಮಸ್ಕಾರ.